ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು Navajatha shishugala ಆರೈಕೆ ಹೇಗೆ ಮಾಡಬೇಕು ಎನ್ನುವುದರ ಕುರಿತು ಮಾಹಿತಿಯನ್ನು ನೀಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ Dr sushma ವೈದ್ಯನಾಥ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ Navajatha shishugala ಆರೈಕೆ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ನಮಸ್ತೆ ಮ್ಯಾಮ್.
ಸ್ತನ್ಯಪಾನದ ಮಹತ್ವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಮ್ಯಾಮ್.
ಇದು ಸ್ತನ್ಯಪಾನ ಅನ್ನೋದು ಮಗು ಹುಟ್ಟಿದಾಗ್ಲಿಂದನೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟ್ 2 ದಿನ ಏನು ಕೊಡ್ತೀವೋ ಸ್ತನ್ಯಪಾನೀಯ, ಅದನ್ನು ನಾವು ಕೊಲೋಸ್ಟ್ರಮ್ ಅಂತ ಹೇಳ್ತೀವಿ. ಅಂದರೆ Kannada ದಲ್ಲಿ ಹೇಳೋ ಪ್ರಕಾರ ಗಿಣ್ಣು ಅಂತ ಹೇಳ್ತೀವಿ. ಹಾಲು ಅದರಲ್ಲಿ ಅತ್ಯಂತ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಅದರಲ್ಲಿರುವ ಜಿಡ್ಡಿನ ಅಂಶ ಆದರೂ ಆಗ್ಬೋದು, ಅದರ ಪ್ರೋಟೀನ್ ಅಂಶ ಆದರೂ ಆಗ್ಬೋದು, ಅಥವಾ ಶುಗರಿನ ಅಂಶ ಆದರೂ ಆಗ್ಬೋದು. ಮತ್ತು ಆ ಫಸ್ಟಿಗೆ 2 ದಿನದಲ್ಲಿ ತಾಯಿ ಏನು ಹಾಲು ಕೊಡ್ತಾರೆ ಅದು ಸ್ವಲ್ಪ ನೀರಿನ ಥರ ಇರುತ್ತೆ, ನಾರ್ಮಲಾಗಿ ಹಾಲಿನ ಥರ ಇರಲ್ಲ. ಈಗಲೂ ಅಷ್ಟೇ ಕೆಲವು ಹಳೆಯೊಬ್ಬರೆಲ್ಲ ನೀರು ಥರ ಇರುತ್ತೆ, ಅದನ್ನೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ. ಅದು ತಪ್ಪು. ಅದರಲ್ಲಿರೋಷ್ಟು ಶಕ್ತಿ ಯಾವ ಮೆಡಿಸಿನಲ್ಲಿ ಕೂಡ ಇಲ್ಲ. ಅದರಲ್ಲಿ ನಾ ಏನು ಹೇಳ್ದಾಗೆ ಜಿಡ್ಡಿನ ಅಂಶ, ಪ್ರೋಟೀನ್ ಅಂಶದ ಜೊತೆಗೆ ಮಗುವಿಗೆ ಬೇಕಾಗುವಂತಹ ಇಮ್ಯುನಿಟಿ ಎಲ್ಲ ಅದರಲ್ಲಿರುತ್ತೆ. ಸೊ ಮಗು ಹುಟ್ಟಿದಾಗ್ಲಿಂದನೂ ಅದನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮಗು ಎಷ್ಟು ಸತಿ ತಾಯಿಯ ಸ್ತನನ ಚೀಪುತ್ತೋ ಅಷ್ಟು ಚೆನ್ನಾಗಿ ತಾಯಿಗೆ ಹಾಲು ಬರುವಂಥದ್ದು. ಎರಡನೇದು ಏನು ಅಂದರೆ ಮಗುವಿಗೂ ತಾಯಿಗೂ ಬಾಂಡಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ತನ್ಯಪಾನ ಮೊದಲು ಫಸ್ಟ್ 2 ಗಂಟೆಗೆ ಒಂದು ಸತಿ ಕೊಡಬೇಕು ಅಂತ ಇತ್ತು. ಈಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಬ್ರೆಸ್ಟ್ ಫೀಡಿಂಗ್ ಆನ್ ಡಿಮ್ಯಾಂಡ್ ಅಂತ ಹೇಳ್ತಾರೆ. ಅಂದರೆ ಮಗು ಯಾವಾಗ ಅಳುತ್ತೋ ಆವಾಗಷ್ಟೇ ಹಾಲು ಕೊಟ್ಟರೆ ಸಾಕು ಅಂತ. ತೊಂದರೆ ಏನು ಅಂತ ಹೇಳಿದರೆ ನಮ್ಮ ತಾಯಂದಿರು, ಅದರಲ್ಲೂ ಹೊಸ ತಾಯಂದಿರು, ಫಸ್ಟ್ ಡೆಲಿವರಿ ಆಗೋ ತಾಯಂದಿರಿಗೆ ಮಗುವಿಗೆ ಯಾವಾಗ ಹಾಲು ಕೊಡಬೇಕು ಅಂತ ಗೊತ್ತಾಗಲ್ಲ. ಇಡೀ ದಿನ ಈಗ ಫಸ್ಟ್ 3 ದಿನ ಮಗು ದಿನದಲ್ಲಿ 16ರಿಂದ 18 ಗಂಟೆಗಳ ಕಾಲ ಮಲ್ಕೊಂಡೇ ಇರುತ್ತೆ. ಆಲ್ಮೋಸ್ಟ್ ಮುಕ್ಕಾಲು ದಿನ ಮಲ್ಕೊಂಡೇ ಇರುತ್ತೆ. ಸೊ ತಾಯಂದಿರಿಗೆ ಇದು ಮಗು ನಾರ್ಮಲಾಗಿ ಮಲಗಿದೆಯಾ ಅಥವಾ ಶುಗರ್ ಕಮ್ಮಿಯಾಗಿ ಮಲಗಿದೆಯಾ ಅಥವಾ ಮಗುಗೆ ಏನಾದ್ರು ತೊಂದರೆ ಇದೆಯಾ ಅಂತ ಗೊತ್ತಾಗಲ್ಲ.
ಹಾಗಾಗಿ ನಾವು ತಾಯಂದಿರಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಎರಡೆರಡು ಗಂಟೆಗೆ ಒಂದ್ಸತಿ ಮಗುವನ್ನು ಎಪ್ಸಿ ಎಪ್ಸಿ ಹಾಲು ಕುಡಿಸ್ಬೇಕು ಅಂತ ಹೇಳ್ತೀವಿ. ಅದ್ರದ್ದು ಒಂದೇ ರೀಸನ್ ಏನು ಅಂತ ಹೇಳಿದ್ರೆ, ಮಗುವಿಗೆ ಶುಗರ್ ಕಮ್ಮಿ ಆಗೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಎರಡನೇದು, ತಾಯಿಗೆ ಮಗು ಎಷ್ಟು ಎದೆ ಚೀಪುತ್ತೋ ಎರಡೆರಡು ಗಂಟೆಗೆ ತಾಯಿಗೂ ಕೂಡ ಹಾಲು ಚೆನ್ನಾಗಿ ಬರುತ್ತೆ. ಇದು ನಾವು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ಫಸ್ಟ್ 6 ತಿಂಗಳು ಮಗುವಿಗೆ ತಾಯಿ ಹಾಲು ಅಷ್ಟೇ ಕೊಡಬೇಕು. ಎಕ್ಸ್ಕ್ಲೂಸಿವ್ ಅಂದರೆ ತಾಯಿ ಹಾಲು ಬಿಟ್ಟು ಅದಕ್ಕೆ ಬೇರೆ ಯಾವುದೂ ಇಲ್ಲ ಸಬ್ಸ್ಟಿಟ್ಯೂಟ್ ಅಂತ ಹೇಳಿ. ಈವನ್ ಮಗುವಿಗೆ ನೀರು ಕೂಡ ಕೊಡೋ ಹಾಗಿಲ್ಲ ಈ ಟೈಮಲ್ಲಿ, ನೀರು ಕೂಡ ಕೊಡೋ ಹಾಗಿಲ್ಲ. ಮತ್ತು ಕೆಲವೊಂದು ಇದರಲ್ಲಿ ಕೆಲವೊಂದು ಜನ ಮಗುವಿಗೆ ಹುಟ್ಟಿದ ತಕ್ಷಣ ಜೇನುತುಪ್ಪ ಕೊಡೋಂಥದ್ದಾಗಲಿ ಅಥವಾ ನೀಲಗಿರಿ ಎಣ್ಣೆ ಫಸ್ಟ್ ಡ್ರಾಪ್ ಕೊಡೋಂಥಾಗಲಿ ಎಲ್ಲ ಮಾಡ್ತಾರೆ. ಇದನ್ನೆಲ್ಲ ಮಗುವಾಗೆ ಕೊಡೋ ಹಾಗೆ ಇಲ್ಲ ಒಂದು. ಎರಡನೇದು, ಜೇನುತುಪ್ಪದಿಂದ ಏನು ತೊಂದರೆ ಆಗುತ್ತೆ ಅಂತ ಹೇಳಿದರೆ, ಜೇನುತುಪ್ಪದಲ್ಲಿ ಬಾಟುಲಿಸಮ್ ಅಂತ ಹೇಳ್ತೀವಿ, ಅದೊಂದು ವಿಷ. ಅದು ವಿಷ ಜೇನುತುಪ್ಪದಲ್ಲಿ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಆ ಮಗು ಅದನ್ನು ಸೇವಿಸಿದಾಗ ಮಗುವಿಗೆ ಪೂರ್ತಿ ನಿಶಕ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಕೈ ಕಾಲು ಆಡ್ಸೋಕ್ಕೆ ಬರಲ್ಲ, ಮಗುವಿಗೆ ಕೂರ್ಲಿಕ್ಕಾಗೋ ಚಾನ್ಸಸ್ ಕಮ್ಮಿ ಇರುತ್ತೆ, ಮಗು ಬೆಳವಣಿಗೆ ಎಲ್ಲ ಅಂದರೆ ಹೇಗೆ ಬುದ್ಧಿಮಾಂದ್ಯ ಮಕ್ಕಳಿರ್ತಾರೋ ಹಾಗೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಗು ಹುಟ್ಟಿದ ತಕ್ಷಣ ತಾಯಿ ಹಾಲು ಬಿಟ್ಟು ಬೇರೆ ಯಾವುದನ್ನು ಕೊಡೋ ಹಾಗಿಲ್ಲ. ಎಸ್ಪೆಷಲಿ ನೀರು ಅಥವಾ ಜೇನುತುಪ್ಪ ಆಗಲಿ ಅಥವಾ ನೀಲಗಿರಿ ಎಣ್ಣೆ ಆಗಲಿ ಅದನ್ನು ಯಾವುದನ್ನು ಕೊಡೋ ಹಾಗಿಲ್ಲ. ಮತ್ತು ಫಸ್ಟ್ 6 ತಿಂಗಳಲ್ಲಿ ತಾಯಿ ಹಾಲು ಜೊತೆಗೆ ಮಗುವಿಗೆ ಏನಾದರೂ ಮೆಡಿಸಿನ್ ಕೊಟ್ಟರೆ ಕೊಡ್ಬೋದು. ಇದರ ಜೊತೆಗೇ ತಾಯಿ ಹಾಲು ಜೊತೆಗೆ ನಾವು ವಿಟಮಿನ್ D3 drops ಅಂತ ಕೊಡ್ತೀವಿ. ವಿಟಮಿನ್ D3 drops ನಾವು ಯಾಕೆ ಕೊಡೋದು ಅಂತ ಹೇಳಿದರೆ, ವಿಟಮಿನ್ D3 ಡ್ರಾಪ್ಸಲ್ಲಿ ಏನಾಗುತ್ತೆ ಅಂದರೆ ಅದು ಮಗುವಿನ ಮೂಳೆಗೆ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ಒಂದು ಇದನ್ನು ಯಾಕೆ ಕೊಡ್ತಿದ್ದೀವಿ, ಇದು ನೀವು ಮೆಡಿಸಿನ್ ಕೊಡಬಾರ್ದಲ್ಲ ಮೇಡಮ್, ಮಗು ಆರಾಮಾಗಿದ್ರು ಮತ್ತು ಇದನ್ನು ಯಾಕೆ ಕೊಡ್ತಿದ್ದೀರಾ ಅಂತಲೂ ಕೇಳೋ ಜನರಿರ್ತಾರೆ. ಇದು ಯಾಕೆ ಅಂತ ಹೇಳಿದ್ರೆ ತಾಯಿಯ ಹಾಲಲ್ಲಿ ಇದು ವಿಟಮಿನ್ D3 ಅನ್ನೋ ಅಂಶ ಇರಲ್ಲ. ಸೊ ಇದನ್ನು ನಾವು ಹೊರಗಡೆಯಿಂದ ಸಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಮಗುವಿಗೆ ಹುಟ್ಟಿದಾಗಲಿಂದ ಫಸ್ಟ್ 1 ವರ್ಷದ ತನಕ ವಿಟಮಿನ್ D3 ಜೊತೆಗೆ ತಾಯಿ ಹಾಲು ಕೊಡ್ತೀವಿ. ಒಂದ್ಸತಿ ಮಗು 6 ತಿಂಗಳಾದಮೇಲೆ ನಾವು ವೀನಿಂಗ್ ಪೀರಿಯಡ್ ಅಂತ ಹೇಳ್ತೀವಿ. ಅಂದರೆ ಮಗುವಿಗೆ ತಾಯಿ ಹಾಲು ಸಾಕು, ಅಂದರೆ ತಾಯಿ ಹಾಲು ಸಾಕು ಕಂಪ್ಲೀಟಾಗಿ ಸಾಕು ಅಂತಲ್ಲ, ತಾಯಿ ಮಗುವಿನ ಬೆಳವಣಿಗೆಗೆ ತಾಯಿ ಹಾಲಿನ ಜೊತೆಗೆ ನಾವು ಏನು ತಿಂತೀವೋ ಅದರದ್ದು ಅವಶ್ಯಕತೆ ಇರುತ್ತೆ. ಈಗ ನಾವು ಅನ್ನ ತಿಂತೀವಿ ಅಥವಾ ಇಡ್ಲಿ ತಿಂತೀವಿ ಅಥವಾ ಹಣ್ಣುಗಳು ತಿಂತೀವಿ, ತರಕಾರಿಗಳು ತಿಂತೀವಿ, ಇದೆಲ್ಲ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದು ಯಾಕೆ ಅಂತ ಹೇಳಿದರೆ ಮಗುವಿನ ಬೆಳವಣಿಗೆಗೆ ತಾಯಿ ಹಾಲು ಅಷ್ಟೇ 6 ತಿಂಗಳು ಸಾಕಾಗಿರುತ್ತೆ. ಬಟ್ 6 ತಿಂಗಳಾದಮೇಲೆ ಮಗುವಿಗೆ ತಾಯಿ ಹಾಲಿನ ಜೊತೆಗೆ ಇದರ ಅವಶ್ಯಕತೆಗಳಿರುತ್ತೆ, ಅದನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಬಟ್ ಸ್ತನ್ಯಪಾನ ಮಗುವಿಗೆ 2 ವರ್ಷದ ತನಕ ಮಾಡಿದರೆ ಒಳ್ಳೆಯದು. ಬಟ್ ರೀಸೆಂಟಾಗಿ WHO guidelines ಏನು ಹೇಳುತ್ತೆ ಅಂತ ಹೇಳಿದ್ರೆ, ಫಸ್ಟ್ 6 ತಿಂಗಳು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಜೊತೆಗೆ, ಅಂದರೆ ತಾಯಿ ಹಾಲು ಮಾತ್ರ ಜೊತೆಗೆ 2 ವರ್ಷದ ಮೇಲೆ ಕೂಡ ಮಗುವಿಗೆ ಹಾಲು ಕುಡಿಸ್ಬೋದು ತಾಯಂದಿರು. ಯಾವಾಗ ಅಂತ ಹೇಳಿದ್ರೆ ಅದು ತಾಯಿಗೂ ಮತ್ತು ಮಗುವಿಗೂ ಇಬ್ಬರಿಗೂ ಅದರಿಂದ ತೊಂದರೆ ಆಗದೆ, ಅಂದರೆ ಈಗ ತಾಯಿಗೆ ಇನ್ನೊಂದು ಪ್ರೆಗ್ನೆನ್ಸಿ ಇರುತ್ತೆ ಅಥವಾ ತಾಯಿಗೆ ಬೇರೆ ಏನಾದರೂ ಪ್ರಾಬ್ಲಮ್ ಇರುತ್ತೆ, ಆ ಟೈಮಲ್ಲಿ ನಿಲ್ಲಿಸ್ಬೋದು. ಬಟ್ 2 ವರ್ಷದ ತನಕ ಕರೆಕ್ಟಾಗಿ ಕೊಟ್ಟರೆ ಇಬ್ಬರಿಗೂ ಅದರಿಂದ ಹೆಲ್ಪ್ ಜಾಸ್ತಿ ಆಗುತ್ತೆ ಮೇಡಮ್.
ಇದುವರೆಗೂ ಸ್ತನ್ಯಪಾನದ ಮಹತ್ವದ ಕುರಿತು ಮಾಹಿತಿಯನ್ನು ನೀಡಿದ್ರು ಮ್ಯಾಮ್. ಈಗ ಸಾಮಾನ್ಯವಾಗಿ ಹುಟ್ಟಿದ ಮಗು ಎಷ್ಟು ತೂಕ ಇರಬೇಕಾಗುತ್ತೆ ಮ್ಯಾಮ್? ಅಂದರೆ ಆರೋಗ್ಯವಾದ ಒಂದು ಮಗು.
2.5 kgಯಿಂದ 3.5 kg ತನಕ ನಾರ್ಮಲ್ ಅಂತ ಹೇಳ್ತೀವಿ. 4 kg ತನಕ ನಾವು ನಾರ್ಮಲ್ ಅಂತಲೇ ಹೇಳ್ಬೋದು. ಬಟ್ ತೊಂದರೆ ಏನು ಅಂದರೆ ಈ 4 kg ಮಕ್ಕಳಲ್ಲಿ ಶುಗರ್ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಮ್ಮ ಇಂಡಿಯನ್ ಗೈಡ್ಲೈನ್ಸ್ ಪ್ರಕಾರ 2.5 kgಯಿಂದ 3.5 kg ತನಕ ಇರೋ ತೂಕದ ಮಗು ನಾರ್ಮಲ್.
ಹಾಗಿದ್ರೆ ಈಗ ಹುಟ್ಟಿದ ಮಗುವಿನಿಂದ 3 ತಿಂಗಳವರೆಗೆ ಅಥವಾ 3 ತಿಂಗಳಿಂದ 6 ತಿಂಗಳವರೆಗೆ ಅಥವಾ 6 ತಿಂಗಳಿಂದ 9 ತಿಂಗಳವರೆಗೆ ಎಷ್ಟೆಷ್ಟು ತೂಕ ಹೊಂದಿದ್ರೆ ಅದು ಆರೋಗ್ಯವಾಗಿರುತ್ತೆ ಮ್ಯಾಮ್?
2.5 kg ಹುಟ್ಟಿರೋ ಮಗು 6 ತಿಂಗಳಾಗುವಾಗ ಅದರ ಡಬ್ಬಲ್ ತೂಕ ಆಗಬೇಕು. ಅಂದರೆ ಈಗ 2.5 kg ಇದ್ದಿದ್ದು 5 kg ಆಗಬೇಕು. 6 ತಿಂಗಳಿಂದ 1 ವರ್ಷದ ಮಗು ಅದರ 4 ಟೈಮ್ಸ್ ಆಗಬೇಕು. ಈಗ 5 kgs ಇದ್ದಿದ್ದು 10 kg ಆದರೂ ಆಗಬೇಕು. ಇದೆಲ್ಲ ಅದು ನಾರ್ಮಲ್ ಆಗಿ ಆಗುವಂಥದ್ದು ಚೇಂಜಸ್ ಮಗುವಿನಲ್ಲಿ. ಕೆಲವು ಮಕ್ಕಳು ಈಗ ತಾಯಂದಿರಿಗೆ ಫಸ್ಟ್ ಎಸ್ಪೆಷಲಿ ಆಗ ತಾನೇ ಫಸ್ಟ್ ಬಾಣಂತಿಯರು ಇರ್ತಾರಲ್ಲ, ಅವರಿಗೆ ಮಗುವಿಗೆ ಎಷ್ಟು ದಿನದಲ್ಲಿ ಎಷ್ಟು ಗಂಟೆ ಹಾಲು ಕುಡಿಸ್ಬೇಕು ಅಂತ ಗೊತ್ತಿರಲ್ಲ, ಅಥವಾ ಎಷ್ಟು ಸತಿ ಹಾಲು ಕುಡಿಸ್ಬೇಕು ಅಂತಾರಲ್ಲ. ಅವ್ರದ್ದು ಮೇಯ್ನ್ ಕಂಪ್ಲೇಂಟ್ಸ್ ಏನಿರುತ್ತೆ, ಇಡೀ ದಿನ ಮಕ್ಕಳು ಮಗು ಮಲ್ಕೊಂಡೇ ಇರುತ್ತೆ, ನಾವು ಹೆಂಗೆ ಹಾಲು ಕುಡಿಸೋದು ಅಂತೆಲ್ಲ ಹೇಳ್ತಿರ್ತಾರೆ. ಈಗ ಅದು ಫಸ್ಟ್ ತಿಂಗಳು ಹೇಗೆ ಅಂತ ಹೇಳಿದ್ರೆ, ಮಗು ಹುಟ್ಟಿದ ಮಗು 9 ತಿಂಗಳಾದಮೇಲೆ ದಿನಕ್ಕೆ 20ರಿಂದ 25 ಗ್ರಾಮ್ ಪರ್ kg ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮಗು ಈಗ 3 kg ಇದ್ದರೆ 20 ಗ್ರಾಮ್ ಪರ್ kg ಅಂತ ಅಂದ್ಕೊಂಡು 60 ಗ್ರಾಮ್ ಜಾಸ್ತಿ ಆಗಬೇಕು ದಿನಕ್ಕೆ. ಫಸ್ಟ್ ತಿಂಗಳು 20 ಗ್ರಾಮ್ ಪರ್ kg ಜಾಸ್ತಿ ಆಗ್ತಾ ಇರಬೇಕು. ಈಗ ನಾವು ಇದನ್ನು ಮಗು ಕರೆಕ್ಟಾಗಿ ಹಾಲು ಕುಡಿಸ್ತಿದ್ದಾರಾ ಇಲ್ವಾ ಅಂತ ನೋಡೋಕ್ಕೆ ನಾವು ಇಲ್ಲಿ ಒಂದ್ಸತಿ ಮಗು ಡೆಲಿವರಿ ಆಗಿ ಡಿಸ್ಚಾರ್ಜ್ ಆದಮೇಲೆ ಮಗುವನ್ನು 3ರಿಂದ 4 ದಿನ ಕಳೆದು ಕರೆಸ್ತೀವಿ. ಇನ್ನೊಂದು ತೊಂದರೆ ಏನು ಅಂತ ಹೇಳಿ, ತೊಂದರೆ ಅಲ್ಲ, ಅದು ನಾರ್ಮಲ್ ವೇರಿಯಂಟೆ. ಹುಟ್ಟಿ 10 ದಿನದ ಒಳಗಡೆ ಮಗು ಒಂದು 10% ವೆಯ್ಟ್ ಲಾಸ್ ಆಗುತ್ತೆ. ಈಗ 2.5 kg ಇರೋ ಮಗು ಒಂದು 250 ಗ್ರಾಮ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಅದು ನೀರಿನ ಅಂಶ ಎಲ್ಲ ನಾವೆಷ್ಟೇ ಮಗುವನ್ನು ಕವರ್ ಮಾಡಿದರೂ ನೀರಿನ ಅಂಶ ಎವಾಪ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಎರಡನೇದು ಮಗುವಿಗೆ ಹಾಲು ಕರೆಕ್ಟಾಗಿ ಆಗಿರಲ್ಲ. ಸೊ ತಿರ್ಗಾ ಒಂದು ವಾರ ಬಿಟ್ಟು ಇನ್ನೊಮ್ಮೆ ನಾವು ಮಗುವನ್ನು ಫಾಲೋ ಅಪ್ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಆ 10% ಏನು ಕಮ್ಮಿ ಇರುತ್ತೋ ಅದು ತಿರ್ಗಾ 15 ದಿನದ ಒಳಗಡೆ ರಿಕವರ್ ಆಗಬೇಕು ಆ ತೂಕ. ಅಕಸ್ಮಾತ್ ಆ ಟೈಮಲ್ಲೂ ಮಗುವಿನ ತೂಕ ಕಮ್ಮಿ ಆಗ್ತಾ ಇದೆ ಅಂತ ಹೇಳುವಾಗ ಅದೊಂಥರ ಅಲ್ರಾಮ್ ಸೈನ್. ಮಗುವಿಗೆ ತಾಯಿ ಮಗುವಿಂದ ಏನೋ ಪ್ರಾಬ್ಲಮ್ ಇರ್ಬೋದು ಅಥವಾ ತಾಯಿದೇ ಏನಾದರೂ ಪ್ರಾಬ್ಲಮ್ ಇರ್ಬೋದು. ಅದನ್ನು ನಾವು ಗಮನದಲ್ಲಿಟ್ಕೊಂಡು ಫಾಲೋಅಪ್ ಮಾಡಲಿಕ್ಕೆ ಹೇಳ್ತೀವಿ.
ಸೊ ಆ ಉದ್ದೇಶದಿಂದ ಮತ್ತೆ ನೀವು ಬರೋದಕ್ಕೆ ಹೇಳ್ತೀರಿ. ಈಗ ಹುಟ್ಟಿದ ಮಗುವಿಗೆ ಒಂದು ಚುಚ್ಚುಮದ್ದನ್ನು ನೀಡೋದ್ರ ಮೂಲಕ ಆರಂಭ ಆಗುತ್ತೆ. ಹಾಗಿದ್ರೆ ಈ ಚುಚ್ಚುಮದ್ದುಗಳ ಕುರಿತು ಮಾಹಿತಿಯನ್ನು ನೀಡೋದಾದ್ರೆ ಮ್ಯಾಮ್?
ಹುಟ್ಟಿದ ಮಗುವಿಗೆ ನಾವು 3 ವ್ಯಾಕ್ಸಿನೇಷನ್ ಕೊಡ್ತೀವಿ, 3 ಚುಚ್ಚುಮದ್ದು ಕೊಡ್ತೀವಿ. ಒಂದು BCG ಅಂತ ಹೇಳ್ತೀವಿ, BCG, hepatitis B ಮತ್ತು OPV.
BCG ನಾವು ಯಾಕೆ ಕೊಡೋದು ಅಂತ ಹೇಳಿದರೆ, ಈಗ ನಮ್ಮ ಇಂಡಿಯಾದಲ್ಲಿ ಏನು ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಲ್ಲ, ಕ್ಷಯರೋಗ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಕ್ಷಯರೋಗ ಹುಟ್ಟಿದ ಮಕ್ಕಳಿಂದನೂ ಬರೋ ಚಾನ್ಸಸ್ ಇರುತ್ತೆ. ಒಂದು ಮನೆಯಲ್ಲಿ ಅಜ್ಜಿಗೋ ತಾತಂಗೋ ಅಥವಾ ಅಮ್ಮನಿಗೋ ಅಪ್ಪನಿಗೋ ಚಾನ್ಸಸ್ ಇದ್ದರೆ ಮಗು, ಅದರಲ್ಲೂ 1 ವರ್ಷಕ್ಕಿಂತ ಇರೋ ಮಕ್ಕಳಿಗೆ ಆ ರೋಗ ಸ್ಪ್ರೆಡ್ ಆಗೋ ಚಾನ್ಸಸ್ ಇನ್ನೂ ಜಾಸ್ತಿ ಇರುತ್ತೆ. ಯಾಕಂದರೆ ಅವರಲ್ಲಿ ಇಮ್ಯುನಿಟಿ ಕಮ್ಮಿ ಇರುತ್ತೆ. ಸೊ ಈ ಒಂದು ಸತಿ ಇನ್ಫೆಕ್ಷನ್ ಬಂದಾಗ ಅದರ ಸಿವಿಯಾರಿಟಿ ಅಂದರೆ ತೀವ್ರತೆ ಹೆಚ್ಚಾಗಬಾರ್ದು, ಆದಷ್ಟು ಆ ತೀವ್ರತೆ ಕಮ್ಮಿ ಇರಲಿ ಅಂತ ಹೇಳಿ BCG vaccination ಅನ್ನೋದು ಕೊಡೋದು. ಇನ್ನೊಂದು ಹೆಪಟೈಟಿಸ್ ಬಿ, ಇದು ಲಿವರಿಗೆ ಸಂಬಂಧಪಟ್ಟಿದ್ದು. ಅದು ತಾಯಂದಿರಿಗೆ, ಕೆಲವೊಂದು ತಾಯಂದಿರಿಗೆ ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಮೊದಲೇ ಇರುತ್ತೆ. ಸೊ ಅಂಥ ತಾಯಂದಿರಿಂದ ಮಗುವಿಗೆ ಆಗೋ ಇನ್ಫೆಕ್ಷನ್ ಚಾನ್ಸಸ್ ಕಮ್ಮಿ ಮಾಡಲಿಕ್ಕೆ ನಾವು ಹೆಪಟೈಟಿಸ್ ಬಿ ಕೊಡೋದು. ಮತ್ತು ಓರಲ್ ಪೋಲಿಯೋ ವ್ಯಾಕ್ಸಿನ್ ಅಂತ, ಅದು ನಾವು ಬಾಯಿಂದ ಕೊಡುವಂಥದ್ದು. ಈ ಹೆಪಟೈಟಿಸ್ ಬಿ ಮತ್ತು BCG vaccine ಅನ್ನೋದು ಮಗುವಿಗೆ ಇಂಜೆಕ್ಷನ್ ಮೂಲಕ ಕೊಡೋದು. ಇನ್ನೊಂದು ಪೋಲಿಯೋ ಅಂತ ಹೇಳಿದ್ನಲ್ಲ OPV, ಅದು ಬಾಯಿಂದ ಕೊಡೋದು. ಇದೇನು BCG ಅಂತ ಹೇಳಿದ್ರೆ ಮಗುವಿಗೆ ಹುಟ್ಟಿದ ತಕ್ಷಣವೇ ಕೊಡಬೇಕು, ಹೌದು. ಇನ್ ಕೇಸ್ ಕೊಡ್ಲಿಕ್ಕೆ ಆಗದಿದ್ದರೂ ಮಗುವಿಗೆ 1 ತಿಂಗಳ ಒಳಗಡೆ ಕೊಡ್ಬೋದು, ಅಥವಾ ಆಗಲೂ ಕೊಡ್ಲಿಕ್ಕೆ ಆಗಲಿಲ್ಲದಿದ್ರೂ ಮಗುವಿಗೆ 1 ವರ್ಷದ ಒಳಗಡೆ ಕೊಡ್ಬೋದು. ಬಟ್ ನಾನು ಇದೇನು ಹೆಪಟೈಟಿಸ್ ಬಿ ಅಂತ ಹೇಳಿದ್ನಲ್ಲ, ಅದು ಹುಟ್ಟಿ 24 ಗಂಟೆ ಒಳಗಡೆ ಕೊಡಲೇಬೇಕಾಗತ್ತು. 24 ಗಂಟೆ ಕಳೆದಾದ್ಮೇಲೆ ಮಗುವಿಗೆ ಕೊಡ್ಬೋದು ಅಂತ ಹೇಳಿದ್ರೆ ಇಲ್ಲಿ ಕೊಡಲಿಕ್ಕಾಗಲ್ಲ. ಅದು ಯಾಕೆ ಅಂತ ಹೇಳಿದರೆ ಅದರ ಇಮ್ಯುನಿಟಿ 24 ಗಂಟೆ ಒಳಗಡೆ ಹುಟ್ಟಿರೋ ಮಗುವಿಗಷ್ಟೇ ಎಫೆಕ್ಟಿವ್ ಆಗೋದು. ಇನ್ನೊಂದು ಓರಲ್ ಪೋಲಿಯೋ ವ್ಯಾಕ್ಸಿನ್ ಕೂಡ ಆದಷ್ಟು ಬೇಗ ಕೊಡಬೇಕಾಗುತ್ತೆ.
ಅಂದರೆ ಈಗಷ್ಟೇ ಹುಟ್ಟಿದ ಮಗುವಿಂದ 6 ತಿಂಗಳವರೆಗೆ ತಾಯಿ ಎದೆ ಹಾಲು ಬಿಟ್ಟು ಇನ್ಯಾವುದೂ ಕೊಡಬಾರ್ದು ಅಂತ ಈಗ ಮಾತಾಡ್ತಾ ಹೇಳಿದ್ರಿ. ಹಾಗಿದ್ರೆ 6 ತಿಂಗಳ ತದನಂತರ ಮಗುವಿನ ಆಹಾರ ಕ್ರಮ ಹೇಗಿರಬೇಕಾಗುತ್ತೆ ಮ್ಯಾಮ್?
ಇದು ಒಂಥರ ತುಂಬ ಎಕ್ಸೈಟೆಡ್ ಥಿಂಗ್. ಯಾಕಂದರೆ ತಾಯಂದಿರಿಗೆ 6 ತಿಂಗಳಷ್ಟೇ ಮಗುವಿಗೆ ಹಾಲು ಕೊಡ್ತಿರ್ತಾರೆ. ಅವರಿಗೂ ಅನಿಸ್ತಿರುತ್ತೆ, ನನ್ನ ಮಗು ನಾನು ಯಾವಾಗ ನಾರ್ಮಲ್ ಆಗಿ ಬೇರೆ ಮಕ್ಕಳ ಥರ ತಿನ್ಸೋದು ಅಥವಾ ನಮ್ಮ ಥರ ಯಾವಾಗ ಊಟ ಮಾಡೋದು ಅಂತ. ಒಂದು ಸತಿ 6 ತಿಂಗಳು ಕಳೆದ, ಯಾಕೆ ನಾವು ಫಸ್ಟ್ 6 ತಿಂಗಳು ಮಗುವಿಗೆ ತಾಯಿ ಹಾಲಲ್ಲದೆ ಬೇರೆ ಏನು ಕೊಡಬಾರ್ದು ಅಂತ ಹೇಳಿದ್ರೆ, ಮಗುವಿಂದು ಕರಳು ಅಷ್ಟು ಬೆಳವಣಿಗೆ ಆಗಿರಲ್ಲ. ಸೊ ಮಗುವಿಗೆ ನಾವು ಏನು ಕೊಡ್ತೀವೋ ಅದನ್ನು ಜೀರ್ಣಿಸೋ ಶಕ್ತಿ ಇರಲ್ಲ. 6 ತಿಂಗಳಾದಮೇಲೆ, ಈಗ ಮಗುವಿಗೆ 6 ತಿಂಗಳಾದ ತಕ್ಷಣ ನಾವು ಏನು ಬೇಕಾದ್ರೂ ಕೊಡ್ಬೋದು ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂತ ಹೇಳಿ ಎಲ್ಲ ಒಟ್ಟಿಗೆ ಕೊಡೋಂಥದ್ದಲ್ಲ. ಒಟ್ಟಿಗೆ ಕೊಟ್ಟರೆ ಮಗುವಿಗೆ ಜೀರ್ಣಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಈಗ ತಾಯಿ ದಿನಕ್ಕೆ ಮಗುವಿಗೆ 10 ದಿನ ಹಾಲು ಕುಡಿಸ್ತಿದ್ರೆ 6 ತಿಂಗಳಾದಮೇಲೆ 10 ಸತಿ ಇರೋದನ್ನು 8 ಸತಿ ಮಾಡಿಕೊಂಡು 2 ಸತಿ ಮಗುವಿಗೆ ತಾಯಿ ಹಾಲಲ್ಲದೆ ಬೇರೆ ತನಕ ಅದನ್ನು ಸ್ಟಾರ್ಟ್ ಮಾಡಬೇಕು. ಯಾವ ಥರ ಅಂತ ಹೇಳಿದರೆ, ಮೆತ್ತಗೆ ಇರುವ ಅನ್ನನೋ ಅಥವಾ ಬೇಳೆಕಟ್ಟು ಅಥವಾ ತರಕಾರಿದು ಪ್ಯೂರಿಗಳು, ತರಕಾರಿನ ರುಬ್ಬಿ ಕೊಡುವಂಥದ್ದಾಗಲಿ ಅಥವಾ ಹಣ್ಣನ್ನು ಕಿವುಚಿ ಕೊಡುವಂಥದ್ದಾಗಲಿ ಎಲ್ಲ ಸ್ಟಾರ್ಟ್ ಮಾಡ್ಬೋದು. ಈಗ ನಾವು ಫಸ್ಟ್ ಏನು ಹೇಳ್ತೀವಿ ಅಂತ ಹೇಳಿದರೆ, ಅದು 6 ತಿಂಗಳಾದಮೇಲೆ ಮಗುವಿಗೆ ಸಡನ್ನಾಗಿ ಸಾಲಿಡ್ ಸ್ಟಾರ್ಟ್ ಮಾಡಿದರೆ ಮಗುವಿಗೆ ಅಷ್ಟು ಚೆನ್ನಾಗಿ ಜೀರ್ಣಕ್ರಿಯೆ ಇರಲ್ಲ. ಸೊ ಆದಷ್ಟು ಮಗುವಿಗೆ ಸೆಮಿ ಸಾಲಿಡ್ ಅಂತ ಹೇಳ್ತೀವಿ. ಅಂದರೆ ಈ ಕಡೆ ನೀರು ಇರಬಾರ್ದು, ಈ ಕಡೆ ಗಟ್ಟಿನೂ ಇರಬಾರ್ದು, ಎರಡರ ಮಧ್ಯೆ ಇರುವಂತಹ ತಿಂಡಿಗಳನ್ನು ಸ್ಟಾರ್ಟ್ ಮಾಡಬೇಕು. ಅಂದರೆ ಈಗ ರಾಗಿ ಅಂಬಲಿ ಅಥವಾ ಅನ್ನನ ನೀಟಾಗಿ ಮೆತ್ತಗೆ ಮಾಡಿಕೊಡೋದು, ಅಥವಾ ಉಪ್ಪಿಟ್ಟನ್ನು ಸ್ವಲ್ಪ ನೀರಾಗಿ ಮಾಡಿಕೊಡೋದು, ಅಥವಾ ಕಿಚಡಿ ಅಂತ ಹೇಳ್ತೀವಿ, ಅನ್ನ ಮತ್ತು ಹೆಸರು ಬೇಳೆ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ನೀರಾಗಿ ಮೆತ್ತಗೆ ಮಾಡಿ ಕೊಡುವಂಥದ್ದು, ಪ್ಯೂರಿಗಳಲ್ಲಿ ಕ್ಯಾರೆಟನ್ನು ರುಬ್ಬಿ ಕೊಡುವಂಥದ್ದು, ಬೀಟ್ರೂಟನ್ನು ರುಬ್ಬಿ ಕೊಡುವಂಥದ್ದು, ಅಥವಾ ತರಕಾರಿಗಳನ್ನೆಲ್ಲ ಬೇಯಿಸಿ ಕೊಡುವಂಥದ್ದು, ಅನ್ನ ಮತ್ತು ಬೇಳೆ ಕಟ್ಟುವನ್ನು ಕೊಡುವಂಥದ್ದು. ಬಟ್ ಒಂದು ರೂಲ್ ಏನು ಅಂತ ಹೇಳಿದರೆ, ಮಗುವಿಗೆ 6 ತಿಂಗಳಿಂದ 1 ವರ್ಷ ತನಕ ಹುಳಿ ಆಗಲಿ, ಸಿಹಿ ಆಗಲಿ, ಉಪ್ಪಾಗಲಿ, ಖಾರ ಆಗಲಿ, ಕಹಿ ಆಗಲಿ ಯಾವುದೇ ರುಚಿ ಕೂಡ ಕೊಡಬಾರ್ದು. ಹಾಗೆ ಯಾಕೆ ಕೊಡಬಾರ್ದು ಅಂತ ಹೇಳಿದರೆ, ಮಗುವಿಗೆ ಒಂದು ರುಚಿ ತೋರಿಸಿದ ತಕ್ಷಣ ಮಗು ಆ ರುಚಿಗೆ ಅಡಿಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮಗುವಿನ ನಾಲಿಗೆಗಳಾಗಲಿ ಅಥವಾ ಮಗುವಿನ ಬ್ರೈನ್ ಅಷ್ಟು ಡೆವಲಪ್ಮೆಂಟ್ ಇರಲ್ಲ. ಸೊ ಅವರಿಗೆ ರುಚಿ ಕೊಟ್ಟರೆ ಒಂದು ಆ ರುಚಿಗಷ್ಟೇ ಅವರು ಮೀಸಲಾಗ್ತಾರೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡಲಿಕ್ಕೋಸ್ಕರ ಮಗುವಿಗೆ ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಕೊಡೋ ಅವಶ್ಯಕತೆ ಇಲ್ಲ. ಇನ್ನೊಂದೇನು ಅಂತ ಹೇಳಿದರೆ, ಮಗುವಿಗೆ ತುಪ್ಪ ಕೊಟ್ಟರೆ ಕೆಮ್ಮಾಗುತ್ತೆ, ಶೀತ ಆಗುತ್ತೆ ಅಂತೆಲ್ಲ ಹಿರಿಯರು ಹೇಳ್ತಾರೆ. ತುಪ್ಪ ಕೊಟ್ಟರೆ ಮಕ್ಕಳಿಗೆ ಹಾಗೆ ಏನೂ ಆಗಲ್ಲ. ಇನ್ನೊಂದು, ಮಗುವಿಗೆ ಆದಷ್ಟು 6 ತಿಂಗಳಿಂದ 1 ವರ್ಷ ತನಕ ಹಸು ಹಾಲು ಕೊಡೋದನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಈ ಮಕ್ಕಳಲ್ಲಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಹೇಳ್ತೀವಿ. ಅಂದರೆ ಆ ಹಸು ಹಾಲನ್ನು ಜೀರ್ಣಿಸೋ ಶಕ್ತಿ ಮಗುವಿನ ಕರಳಿಗೆ ಬಂದಿರಲ್ಲ. ಇದರಿಂದ ಮಗುವಿಗೆ ಬೇದಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಇದರಿಂದ ತೂಕ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಹಸುವಿನ ಹಾಲಲ್ಲ, ಹಸುವಿಂದು ತುಪ್ಪ ಆಗಲಿ, ಹಸುವಿನ ಮೊಸರಾಗಲಿ ಕೊಡ್ಬೋದು.
ಇದುವರೆಗೂ ಆಹಾರ ಕ್ರಮದ ಕುರಿತು ಮಾಹಿತಿಯನ್ನು ನೀಡಿದರೆ ಮ್ಯಾಮ್, ಈ ನವಜಾತ ಶಿಶುವಿನ ಪಾಲನೆ ಅಥವಾ ಲಾಲನೆಯಲ್ಲಿ ತಾಯಂದಿರ ಪಾತ್ರ ತುಂಬ ಮುಖ್ಯ ಆಗಿರುತ್ತೆ. ಹಾಗಿದ್ರೆ ಅದು ಮಹತ್ವ ಕೂಡ ಹೌದು. ಅದರ ಬಗ್ಗೆ ಆ ತಾಯಂದಿರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದ್ರೆ ಮ್ಯಾಮ್.
ತಾಯಂದಿರಲ್ಲೂ ಫಸ್ಟ್ ಪೇರೆಂಟ್ ಅಂತ ಹೇಳ್ತಾರಲ್ಲ, ಅಂದರೆ ಫಸ್ಟ್ ಬಾಣಂತಿ, ಮೊದಲನೇ ಮಗು ಅಂತ, ಆ ತಾಯಂದಿರಿಗೆ ಖುಷಿಗಿಂತ ಹೆಚ್ಚು ಗಾಬರಿನೇ ಜಾಸ್ತಿ ಇರುತ್ತೆ. ಯಾಕಂದರೆ ಮಗು ಹೇಗಿರುತ್ತೆ, ಏನಿದ್ರೆ ನಾರ್ಮಲ್ಲು, ಏನಿಲ್ಲದಿದ್ದರೆ ಏನಿದ್ರೆ ಅಬ್ನಾರ್ಮಲ್ ಅಂತ ಟೆನ್ಷನ್ ಜಾಸ್ತಿ ಇರುತ್ತೆ. ಈ ತಾಯಂದಿರಲ್ಲಿ ಸ್ವಲ್ಪ ಮಗುವಿನ ಕಾಳಜಿ ಜಾಸ್ತಿ ಆಗಿ ಆಗಿ ಅವರ ಹೆಲ್ತ್ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಏನು ಹೇಳೋದು ಅಂತ ಹೇಳಿದ್ರೆ, ಆದಷ್ಟು ಮಗುವಿನ ಜೊತೆಗೇ ತಾಯಿ ಇದ್ದರೆ ಒಳ್ಳೆಯದು. ಮಗುವಿನ ಜೊತೆ ಎಷ್ಟು ಹೊತ್ತು ತಾಯಿ ಇರ್ತಾರೋ ಆ ಸಪ್ರೇಷನ್ ಆ್ಯಂಗ್ಸೈಟಿ ಅನ್ನೋದು ಹೋಗುತ್ತೆ. ಸಪ್ರೇಷನ್ ಆ್ಯಂಗ್ಸೈಟಿ ಅಂದರೆ ಈಗ ತಾಯಿ ಒಂದು ರೂಮಲ್ಲಿ ಮಲಗಿ ಮಗು ಹಾಲಲ್ಲಿ ಅಥವಾ ಬೇರೆ ರೂಮಲ್ಲಿ ಮಲಗಿಸಿದ್ರೆ ತಾಯಿಗೆ ಅದೊಂದು ಗಾಬರಿ ಆಗ್ತಾ ಇರುತ್ತೆ, ನನ್ನ ಮಗು ಹೇಗಿದೆಯೋ, ಏನು ಮಾಡ್ತಿದ್ಯೋ ಅಂತ. ಸೊ ಆದಷ್ಟು ಮಗು ಮತ್ತು ತಾಯಿ ಒಂದೇ ರೂಮಲ್ಲಿ, ಅದು ಪಕ್ಕ ಪಕ್ಕ ಇದ್ದರೆ ಒಳ್ಳೆಯದು. ಅದಕ್ಕಿಂತ ಹೆಚ್ಚು ಪಕ್ಕ ಪಕ್ಕಕ್ಕಿಂತ ಹೆಚ್ಚು ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ. ಅಂದರೆ ಆದಷ್ಟು ಮಗು ತಾಯಿ ಎದೆ ಮೇಲೆ ಇದ್ರೇ ಒಳ್ಳೆಯದು. ಇದರಿಂದ ತಾಯಿಗೂ ಮಗು ಜೊತೆ ಬಾಂಡಿಂಗ್ ಬರುತ್ತೆ, ಮಗುವಿಗೂ ತಾಯಿ ಜೊತೆ ಬಾಂಡಿಂಗ್ ಇರುತ್ತೆ, ಆ ಸಪ್ರೇಷನ್ ಆ್ಯಂಗ್ಸೈಟಿ ಕಮ್ಮಿ ಆಗುತ್ತೆ. ಇದನ್ನು ನಾವು ರೂಮ್ ಇನ್ ಅಂತ ಹೇಳ್ತೀವಿ. ಅಂದರೆ ತಾಯಿ ಮತ್ತು ಮಗು ಒಂದೇ ರೂಮಲ್ಲಿ ಚರ್ಮ ಚರ್ಮದ ಕಾಂಟ್ಯಾಕ್ಟಲ್ಲಿ ಇರಬೇಕು ಅಂತ. ಎರಡನೇದು, ನಾ ಹೇಳಿದ ಪ್ರಕಾರ 2 ಗಂಟೆಗೆ ಒಂದ್ಸತಿ ತಾಯಿ ಮಗುಗೆ ಹಾಲು ಕೊಟ್ಟರೆ ಒಳ್ಳೆಯದು. ಇದರಿಂದ ತಾಯಿಗೂ ಹಾಲು ಬರುತ್ತೆ ಮತ್ತು ಮಗುವಿಗೂ ಶುಗರ್ ಕಮ್ಮಿ ಆಗುವಂಥದ್ದು, ಚಾನ್ಸಸ್ ಕಮ್ಮಿ ಇರುತ್ತೆ, ಜೊತೆಗೆ ತೂಕನೂ ಇಂಪ್ರೂವ್ ಆಗುತ್ತೆ. ಮೂರನೇದು, ಈ ಟೈಮಲ್ಲಿ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಥವಾ ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತ ಹೇಳ್ತೀವಿ. ಅಂದರೆ ಇದೆಲ್ಲ ತಾಯಿಗೆ ಮನಸ್ಸಿಗೆ ಮಾನಸಿಕ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಫಸ್ಟು ಏನು ಡೆಲಿವರಿ ಆಗಿರುತ್ತಲ್ಲ ಮಗು, ಆ ತಾಯಂದಿರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಅವರಿಗೆ ಹಾರ್ಮೋನಲ್ ಚೇಂಜಸ್ ಜಾಸ್ತಿ ಇರುತ್ತೆ. ಆ ದೇಹದಲ್ಲಿ ಆಗುವಂತಹ ಚೇಂಜಸ್ಸಿಂದ ಈ ಥರ ಕಾರಣಗಳು ಜಾಸ್ತಿ ಇರ್ಬೋದು. ಸೊ ಇದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳಿಕ್ಕೆ ನಾವು ಏನು ಮಾಡಬೇಕು ಅಂತ, ಈಗ ತಾಯಿ ಅಂದ ತಕ್ಷಣ ಮಗುನ ನೋಡ್ಕೊಳಕ್ಕೆ ತಾಯಿ ಒಬ್ಬರೇ ಅಲ್ಲ, ಈಗ ತಾಯಿದು ತಾಯಿ ಆಗ್ಬೋದು ಅಥವಾ ಗಂಡ ಆದರೂ ಆಗ್ಬೋದು, ಅವರು ಕೂಡ ಈಗ ತಾಯಿಗೆ ಎಷ್ಟು ಪಾತ್ರ ಇರುತ್ತೋ ಅಷ್ಟೇ ಅವ್ರದ್ದು ಪಾತ್ರ ಇರುತ್ತೆ. ಸೊ ಮಗುವಿನ ಕೇರ್ ಹೇಗಿರುತ್ತೋ ತಾಯಿಗೂ ಹಾಗೆ ಕೇರ್ ಮಾಡ್ತಾ ಹೋಗಬೇಕು. ಯಾಕಂದರೆ ಈ ಟೈಮಲ್ಲಿ ಎಲ್ಲರೂ ಮಗುವಿನ ಮೇಲೆ ಕಾನ್ಸಂಟ್ರೇಷನ್ ಇಟ್ಟಾಗ ಆ ತಾಯಿದು ಸಮಸ್ಯೆ ಏನು ಅಥವಾ ತಾಯಿದು ಮಾನಸಿಕ ಆರೋಗ್ಯ ಹೇಗೆ ಅಂತ ಅಷ್ಟು ಕಾನ್ಸಂಟ್ರೇಷನ್ ಯಾರೂ ಮಾಡಲ್ಲ. ಈಗ ತಾಯಿ ಎಷ್ಟು ಕಾಮಾಗಿರ್ತಾರೆ, ಎಷ್ಟು ಶಾಂತತೆಯಿಂದ ಇರ್ತಾರೆ ಅಂದರೆ ಗಾಬರಿ ಇಲ್ಲದೆ ಮಗುನ ಆರಾಮದ ಇದ್ದರೆ ತಾಯಿಗೂ ಹಾಲು ಚೆನ್ನಾಗಾಗುತ್ತೆ. ಒಂದು ಸತಿ ತಾಯಿಗೆ ಗಾಬರಿ ಆದರೆ ಅಥವಾ ತಾಯಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳಿದ್ರೆ ಅಥವಾ ತಾಯಿ ಯಾವಾಗಲೂ ಅಳ್ತಾನೆ ಇರ್ತಾರೆ, ಅವರಿಗೆ ಅಳೋದಕ್ಕೆ ರೀಸನ್ ಬೇಕು ಅಂತಿಲ್ಲ. ಯಾಕಂದರೆ ಅವರ ದೇಹದ ಚೇಂಜಸ್ಸು ಅವರಿಗೆ ಹಾಗೆ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ತಾಯಿಗೆ ಸಪೋರ್ಟಿವ್ ಇಟ್ಕೊಂಡು ಎರಡೆರಡು ಗಂಟೆಗೆ ಮಗುಗೆ ಹಾಲು ಕುಡಿಸ್ಬೇಕು. ಮತ್ತು ಮಗು ನಾರ್ಮಲ್ ಇದೆ, ಆದಷ್ಟು ತಾಯಿಗೆ ಆದಷ್ಟು ಪಾಸಿಟಿವ್ ವಿಷಯನೇ ಹೇಳ್ಕೊಂಡು ಹೋದರೆ ತಾಯಿಗೊಂದು ಧೈರ್ಯ ಬರುತ್ತೆ. ಎರಡನೇದು, ತಾಯಿ ರೋಲ್ ಯಾಕೆ ಜಾಸ್ತಿ ಇದೆ ಅಂತ ಹೇಳಿದ್ರೆ, ತಾಯಿಗೆ ಮಗುವಿಗೆ ಏನೇ ಹೆಚ್ಚು ಕಮ್ಮಿ ಆದರೂ ತಾಯಿಗೆ ಅದನ್ನು ಗುರ್ತಿಸೋ ಬೇಗ ಗೊತ್ತಾಗುತ್ತೆ. ಮಗುಗೆ ಏನೇ ಹೆಚ್ಚು ಕಮ್ಮಿ ಆದರೂ ತಾಯಿ ಅದನ್ನು ಬೇಗ ಗುರ್ತಿಸ್ಬೋದು. ಬೇರೆಯವರಿಗಿಂತ ಈಗ ಅವರ ಮಗುವಿಗೆ ಏನೇ ಹೆಚ್ಚು ಕಮ್ಮಿ ಆದರೂ ತಾಯಿಗಿಂತ ಬೇರೆ ಯಾರೂ ಇಲ್ಲ. ಆದಷ್ಟು ಟೈಮು ಈಗ ದಿನದಲ್ಲಿ 24 ಗಂಟೆ ಇದ್ದರೆ ಆದಷ್ಟು ಒಂದು 20 ಗಂಟೆ ಆದರೂ ಮಗು ಮತ್ತು ತಾಯಿಗೆ ಸಪ್ರೇಟ್ ಮಾಡೋದು. ಯಾಕೆ ಈಗ ಎಕ್ಸಾಂಪಲ್, ಈ ಅಜ್ಜಿಂದಿರೆಲ್ಲ ಮಗು ಅಳ್ತಿದೆ ಅಂದ ತಕ್ಷಣ ಮಗು ಎತ್ಕೊಂಡು ಹೊರಗಡೆ ಹೋಗೋದು, ಆ ಕಡೆ ಹೋಗೋದು ಅಥವಾ ಬೇರೆ ಕಡೆ ಹೋಗಿ ಮಗುನ ಸಮಾಧಾನ ಮಾಡೋದು, ಆದಷ್ಟು ಅದನ್ನು ಮಾಡೋದು ಬೇಡ. ಯಾಕಂದರೆ ಮಗು ಅಳೋದಕ್ಕೆ ಎರಡೇ ರೀಸನ್ ಇರೋದು. ಒಂದು, ಹಸಿವಿಂದ ಮಗು ಅಳುತ್ತೆ, ಯಾಕಂದರೆ ಮಕ್ಕಳಿಗೆ ಮಾತಾಡೋಕ್ಕೆ ಬರಲ್ಲ, ಆ ಅಳು ಮುಖಾಂತರ ಅವ್ರು ಹಸಿವನ್ನು ತೀರಿಸ್ಕೊಳ್ತಾರೆ. ಎರಡನೇದು, ಮಗುವಿಗೆ ಏನಾದರೂ ಇರಿಟೇಷನ್ ಆಗ್ತಿರ್ಬೋದು. ಇರಿಟೇಷನ್ ಹೇಗಿರ್ಬೋದು ಅಂತ ಹೇಳಿದರೆ, ಮಗುವಿಗೆ ಡೈಪರ್ ವೆಟ್ಟಾಗಿರ್ಬೋದು, ಅಲ್ಲಿ ಯೂರಿನ್ ಅಥವಾ ಮೋಷನ್ ಮಾಡ್ಕೊಂಡಿರ್ಬೋದು, ಅಥವಾ ಮಗುವಿಗೆ ಚಳಿ ಆಗ್ತಿದ್ದಿರ್ಬೋದು, ಅಥವಾ ಮಗುವಿಗೆ ಹಾಲು ಕುಡಿದು ಅಥವಾ ಹಸಿವಿಂದ ಅಥವಾ ಮಗುವಿಗೆ ಹೊಟ್ಟೆಲಿ ಗ್ಯಾಸ್ ಆಗಿದ್ದಿರ್ಬೋದು, ಅಥವಾ ಮಗುವಿಗೆ ನೆಗಡಿ ಸ್ವಲ್ಪ ಶೀತ ಆದರೂ ಮಕ್ಕಳಿಗೆ ಅದು ಹೊರಗಡೆ ಹಾಕೋಕ್ಕೆ ಹೇಗೆ ಅಂತ ಗೊತ್ತಿರಲ್ಲ. ಸೊ ಅದನ್ನು ಅಳು ಮುಖಾಂತರ ಮಾಡ್ಕೊಳ್ತಿರ್ತಾರೆ. ಸೊ ಆದಷ್ಟು ಸಮಾಧಾನನೂ ತಾಯಿ ಮಾಡಿದ್ರೇ ಒಳ್ಳೇದು. ಯಾಕಂದರೆ ತಾಯಿ ಗೊತ್ತಾಗುತ್ತೆ ಮಗು ಯಾಕೆ ಅಳ್ತಿದೆ. ಅವರ ಫಸ್ಟು ಒಂದೆರಡು ದಿನ ಅಥವಾ ಒಂದು ವಾರ ತಾಯಿಗೆ ಅದರ ಕಾರಣಗಳು ಗೊತ್ತಿಲ್ಲದೆ ಇರ್ಬೋದು. ಬಟ್ ಹೋಗ್ತಾ ಹೋಗ್ತಾ ತಾಯಿ ಗೊತ್ತಾಗುತ್ತೆ ನನ್ನ ಮಗು ಏನೇ ಕಳ್ತಿದೆ, ಏನೇ ಕಳ್ತಿರ್ಬೋದು ಅಂತ ಅವರು ಊಹೆ ಮಾಡಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ತಾಯಿನೇ ಮಗುವನ್ನ ಕೇರ್ ಮಾಡಿದರೆ ಒಳ್ಳೆಯದು.
ಇದುವರೆಗೂ ನವಜಾತ ಶಿಶುವಿನ ಪಾಲನೆಯಲ್ಲಿ ತಾಯಂದ್ರ ಪಾತ್ರ ಹೇಗಿರಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ. ಈ ನವಜಾತ ಶಿಶುವಿನ ಆರೈಕೆಯಲ್ಲಿ Janadhwani ಕೇಳುಗರಿಗೆ ಈ ಸಂದರ್ಭದಲ್ಲಿ ಏನು ಸಲಹೆ ನೀಡೋದಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ಈ ನವಜಾತ ಈ ನ್ಯೂಬಾರ್ನ್ ಕೇರಲ್ಲಿ ತಾಯಿಯ ರೋಲ್ ಎಷ್ಟು ಮುಖ್ಯ ಇದೆಯೋ ಹಾಗೆಯೇ ಆ ಕುಟುಂಬದ ರೋಲ್ ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ನವಜಾತ ಶಿಶುಗಳು ತುಂಬಾ ತುಂಬ ಸೆನ್ಸಿಟಿವ್ ಇರ್ತವೆ. ಅದು ಹೇಗೆ ಅಂದರೆ ಒಂಥರ ಗಾಜಿನ ಗೊಂಬೆನ ಹಾಗೆ. ಆ ಗಾಜಿನ ಗೊಂಬೆಗೆ ಸ್ವಲ್ಪ ಏನೇ ಹೆಚ್ಚು ಕಮ್ಮಿ ಅದು ಕೆಳಗಡೆ ಬಿದ್ದ ತಕ್ಷಣ ಅದು ಹೊಡೆದು ಹೋಗುತ್ತೆ. ಹಾಗೆಯೇ ಈ ನವಜಾತ ಶಿಶುಗಳು ಅಷ್ಟೇ, ಮಗು ಕ್ಯೂಟಾಗಿದೆ ಅಥವಾ ಮಗು ನೋಡೋಕ್ಕೆ ಚೆನ್ನಾಗಿದೆ ಅಥವಾ ಮಗು ಮೇಲೆ ಹೆಚ್ಚು ಪ್ರೀತಿ ಇದೆ ಅಂತ ಹೇಳಿ ಮನೆಯವರು ಆಗಾಗ ಮಗುವನ್ನು ಮುಟ್ಟೋದು, ಅಥವಾ ಮಗು ಅಳ್ತಿದೆ ಅಂತ ಹೇಳಿ ತಾಯಿ ಅಲ್ಲದೆ ಮಗುವನ್ನು ಹೊರಗಡೆಯಿಂದ ಬಂದು ಜನಗಳು ಅದನ್ನು ಮುಟ್ಟೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋದು ಬೇಡ. ಮಗುವನ್ನು ಪ್ರತಿ ಸತಿ ಎಷ್ಟು ಸತಿ ಮುಟ್ಟಬೇಕಾದ್ರೂ ಮಗುವನ್ನು ಮುಟ್ಟೋಕ್ಕಿಂತ ಮುಂಚೆ ಸಾಬೂನು ಮತ್ತು ನೀರು ಹಾಕಿ ಕೈ ವಾಶ್ ಮಾಡಿ ಮಗುವನ್ನು ಮುಟ್ಟಿದ್ರೇ ಒಳ್ಳೆಯದು. ಯಾಕಂದರೆ ಈ ಒಂದು ತಿಂಗಳು 28 ದಿನಗಳ ಕಾಲ ಮಕ್ಕಳು ತುಂಬ ಸೆನ್ಸಿಟಿವ್ ಇರ್ತಾರೆ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಮಗುವನ್ನು ತಾಯಿ ಮತ್ತು ತಾಯಿದು ಅಮ್ಮ ಅವರಿಬ್ಬರೇ ಆ ಮಗುವನ್ನು ಹ್ಯಾಂಡಲ್ ಮಾಡಿದರೆ ಫಸ್ಟ್ ತಿಂಗಳು ಒಳ್ಳೆಯದು. ಮತ್ತು ಮಗುವಿಗೆ ತಾಯಿ ಹಾಲಲ್ಲದೆ ಬೇರೆ ಯಾವುದು ಕೊಡೋ ಹಾಗಿಲ್ಲ. ಈವನ್ ಗ್ರೈಪ್ ವಾಟರ್ ಅಂತೆಲ್ಲ ಹೇಳ್ತಾರೆ, ಮಗುವಿಗೆ ಗ್ಯಾಸ್ ಆದಾಗ ಕೊಡುವಂಥದ್ದು ಅಂತ. ಆ ಗ್ರೈಪ್ ವಾಟರ್ ಅಂತ ಏನು ಹೇಳಿದ್ವಲ್ಲೋ ಅದರಲ್ಲಿ ಆಲ್ಕೋಹಾಲ್ ಇರ್ತದೆ, ಅಂದರೆ ಸಾರಾಯಿ ಅಂತ ಹೇಳ್ತೀವಲ್ಲ, ಅದು ಅಂಶ ಜಾಸ್ತಿ ಇರುತ್ತೆ. ಆ ಅಂಶ ಎಲ್ಲ ಕೊಡೋ ಹಾಗಿಲ್ಲ ಮಗುವಿಗೆ. ಸೊ ಆದಷ್ಟು ಮಗುವಿಗೆ ಡಾಕ್ಟರ್ ಏನು ಕೊಟ್ಟಿರ್ತಾರೋ, ಈ ಮಕ್ಕಳ ತಜ್ಞರು ಏನು ಕೊಟ್ಟಿರ್ತಾರೋ ಆ ಔಷಧಿ ಅಲ್ಲದೆ ತಾಯಿ ಹಾಲು ಅಷ್ಟೇ. ಅದಕ್ಕೆ ಮಗುವಿಗೆ ಫಸ್ಟ್ 6 ತಿಂಗಳು ನೀರು ಕೂಡ ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ಪ್ರತಿ 2 ಗಂಟೆಗಳ ಕಾಲ ಮಗುವಿಗೆ ಹಾಲು ಕುಡಿಸೋಂಥದ್ದು, ಮತ್ತು ಮಗುವಿಗೆ ಆದಷ್ಟು ಹತ್ತಿ ಬಟ್ಟೆ ಅಂದರೆ ಕಾಟನ್ ಬಟ್ಟೆನೇ ಹಾಕಿದರೆ ಒಳ್ಳೆಯದು. ಯಾಕಂದರೆ ಈ ಸಿಂಥೆಟಿಕ್ ಬಟ್ಟೆಯಲ್ಲೆಲ್ಲ ಸ್ವಲ್ಪ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ. ಮತ್ತು ಆ ಸಿಂಥೆಟಿಕ್ ಬಟ್ಟೆಯಲ್ಲೆಲ್ಲ ಮಗುವ ಏನು ಯೂರಿನ್ ಪಾಸ್ ಮಾಡಿರ್ತದೋ, ಮೂತ್ರ ಮಾಡಿರ್ತದೋ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ ಆ ಸಿಂಥೆಟಿಕ್ ಬಟ್ಟೆಗಳಲ್ಲಿ. ಸೊ ಆದಷ್ಟು ಮಗುವನ್ನು ಬೆಚ್ಚಗಿಟ್ಕೊಂಡು, ಬೆಚ್ಚಗೆ ಅಂತ ಹೇಳಿದ್ರೆ ತಲೆಯಿಂದ ಹಿಡಿದು ಕಾಲ್ವರೆಗೂ ಮಗುವನ್ನು ಬೆಚ್ಚಗಿಟ್ಕೊಳ್ಬೇಕಾಗತ್ತೆ. ಮತ್ತು 2 ಗಂಟೆಗಳ ಕಾಲ ಕರೆಕ್ಟಾಗಿ ಹಾಲು ಕುಡಿಸ್ಬೇಕಾಗುತ್ತೆ. ಇದು ನಾವು ಬರೀ ನವಜಾತ ಮಗು ಬಗ್ಗೆ ಅಲ್ಲದೆ ತಾಯಂದಿರಿಗೂ ಅಷ್ಟೇ ಆದಷ್ಟು ಪಥ್ಯ ಮಾಡೋ ಅವಶ್ಯಕತೆ ಇಲ್ಲ. ತಾಯಂದಿರಿಗೆ ನೀರು ಕೊಡಬಾರ್ದು ಅಂತೆಲ್ಲ ಹೇಳ್ತಾರೆ, ಆದಷ್ಟು ಹಾಗೆ ಮಾಡೋ ಅವಶ್ಯಕತೆ ಇಲ್ಲ. ತಾಯಂದಿರು ಎಷ್ಟು ಚೆನ್ನಾಗಿ ನೀರು ಕುಡಿತಾರೋ ತಾಯಂದಿರಿಗೆ ಅಷ್ಟು ಚೆನ್ನಾಗಿ ಹಾಲು ಬರುತ್ತೆ. ಸೊ ಹಳೆ ಕಾಲದ ಪ್ರಕಾರ ತಾಯಿಗೆ ಪೂರ್ತಿ ಕಟ್ಟುನಿಟ್ಟಾಗಿ ಪಥ್ಯ ಮಾಡಬೇಕು ಅಂತೆಲ್ಲ ಹೇಳ್ತಿದ್ರು. ಆದಷ್ಟು ಅದನ್ನೆಲ್ಲ ಬಿಟ್ಟು ಕರೆಕ್ಟಾಗಿ ನೀರು ಕುಡಿಸಿ ಹಣ್ಣು ಹಂಪಲು ತರಕಾರಿ ಎಲ್ಲ ಕೊಟ್ಟು ತಾಯಿಗೂ ನೋಡ್ಕೊಳ್ಬೇಕಾಗುತ್ತೆ.
ಸೊ ಈ ನವಜಾತ ಶಿಶುವಿನ ಆರೈಕೆಯಲ್ಲಿ ಕುಟುಂಬ ಹಾಗೂ ತಾಯಿ ಹೇಗಿರಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ರಿ ಮ್ಯಾಮ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನವಜಾತ ಶಿಶುಗಳ ಆರೈಕೆ ಹೇಗೆ ಮಾಡಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ Janadhwani ಕೇಳುಗರ ಪರವಾಗಿ ಧನ್ಯವಾದಗಳು ma'am.
Thank you ma'am.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ Navajatha shishugala Arike ಕುರಿತು ಮಾಹಿತಿಯನ್ನು ನೀಡಿದವರು ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ತಜ್ಞರಾದ Dr sushma vaidyanatha ರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.